ನಮಸ್ಕಾರ ಗೆಳೆಯರೆ, ನಾನು ನಿಮ್ಮ ಚೇತನ್ ಆಂದೇಲಿ. ಇನ್ನು ಮುಂದೆ ನಾನು ಹೊಸ ಕಥೆಗಳ ಜೊತೆ ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. ನಿಮ್ಮ ಪ್ರೋತ್ಸಾಹ ಯಾವಾಗಲೂ ನನ್ನ ಜೊತೆ ಇರಲಿ. ಬನ್ನಿ, ಕತೆ ಶುರು ಮಾಡೋಣ. ಒಂದು ಊರಿನಲ್ಲಿ ರಾಜು ಮತ್ತು ರಾಮು ಎಂಬ ಹೆಸರಿನ ಇಬ್ಬರು ಗೆಳೆಯರಿರ್ತಾರೆ. ಊರಿನ ಎಲ್ಲರೂ ಅವರ ಸ್ನೇಹವನ್ನ ಮೆಚ್ಕೊಂಡಿರ್ತಾರೆ. ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ ಅವರು. ಅವರು ಹಬ್ಬ ಹರಿದಿನಗಳಲ್ಲಿಯೂ ಮತ್ತು ದುಃಖದ ಸಮಯದಲ್ಲಿಯೂ ಜೊತೆಗಿರ್ತಾರೆ ಯಾವಾಗಲೂ. ಒಮ್ಮೆ ಅವರ ಊರಿನೊಳಗ ಹಬ್ಬ ಇತ್ತು. ಅವಾಗ ರಾಜು ಮತ್ತು ರಾಮು ಹಬ್ಬದ ಸಿದ್ಧತೆಯೊಳಗ ನಿರತರಾಗಿರ್ತಾರೆ. ಆದ್ರೆ ಯಾವ್ದೋ ಒಂದು ಚಿಕ್ಕ ಕಾರಣಕ್ಕ ಅವರಿಬ್ಬರ ನಡುವಕ ಗಲಾಟೆ ಉಂಟಾಗ್ತದೆ. ಇದಕ್ಕೆ ಕೋಪಗೊಂಡ ರಾಜು ರಾಮುವಿಗೆ ಚುಚ್ಚುವ ಮಾತು ಹೇಳಿ ಅವಮಾನ ಮಾಡ್ತಾನೆ. ರಾಮು ಅದನ್ನ ಮನಸ್ಸಲ್ಲಿ ಇಟ್ಕೊಂಡ್ರು ಏನೋ ಹೇಳ್ದೆ, ಸಮುದ್ರದ ಮರಳಿನ ಮೇಲೆ ನನ್ನ ಆತ್ಮೀಯ ಸ್ನೇಹಿತ ಇಂದು ನನಗೆ ನೋವು ಕೊಟ್ಟನು ಅಂತ ಹೇಳಿ ಬರಿತಾನ. ಕಾಲ ಕಳೆದಂತೆ ಅವರ ಸ್ನೇಹ ಮರಳಿ ಸದೃಢವಾಗ್ತದ. ಒಮ್ಮೆ ಅವರು ಸಮುದ್ರದ ಪಕ್ಕದಲ್ಲಿ ತಿರುಗಾಡುತ್ತಿದ್ದಾಗ ರಾಮು ಕಾಲು ಜಾರಿ ನೀರಿಗೆ ಬೀಳ್ತಾನ. ತಕ್ಷಣ ರಾಜು ಅವನ ಕೈ ಹಿಡಿದು ರಕ್ಷಣೆ ಮಾಡ್ತಾನ. ಆ ಸಮಯದಲ್ಲಿ ರಾಮು ಸಮೀಪದ ಬಂಡೆಯ ಮೇಲೆ ನನ್ನ ಆತ್ಮೀಯ ಸ್ನೇಹಿತ ಇಂದು ನನ್ನ ಜೀವ ಉಳಿಸಿದನು ಅಂತ ಬರಿತಾನ. ಅದಕ್ಕೆ ರಾಜು ಆಶ್ಚರ್ಯದಿಂದ ಕೇಳ್ತಾನ, ಏನಂದ್ರೆ, ನೀನು ನನ್ನ ಅಪಮಾನದ ವಿಚಾರ ಮರಳಿನ ಮೇಲೆ ಬರೆದಿದ್ದೀಯ, ಆದರೆ ನನ್ನ ಸಹಾಯವನ್ನು ಬಂಡೆಯ ಮೇಲೆ ಕೆತ್ತಿದೀಯ, ಇದಕ್ಕೆ ಏನ್ ಕಾರಣ ಅಂತ ಕೇಳ್ತಾನೆ. ರಾಮು ಉತ್ತರಿಸಿದನು, ನೀನು ನನ್ನನ್ನು ನೋಯಿಸಿದಾಗ ಆ ನೋವು ನಾಶವಾಗಲಿ ಎಂದು ಮರಳಿನ ಮೇಲೆ ಬರೆದೆ, ಆದರೆ ನೀನು ನನ್ನನ್ನು ರಕ್ಷಿಸಿದಾಗ ಅದನ್ನು ಸದಾಕಾಲ ನೆನಪಿಟ್ಟುಕೊಳ್ಳಬೇಕೆಂದು ಅದನ್ನು ಶಿಲೆಯ ಮೇಲೆ ಕೆತ್ತಿದೆ. ಈ ಮಾತು ಕೇಳಿದಾಗ ರಾಜುವಿಗೆ ಭಾವನಾತ್ಮಕ ಅನುಭವವಾಯಿತು ಮತ್ತು ಅವರ ಸ್ನೇಹದ ಮಾತು ಊರಿನೆಲ್ಲೆಡೆ ಪ್ರಚಲಿತವಾಯಿತು. ಈ ಒಂದು ಕಥೆಯ ನೀತಿ ಪಾಠ ಏನು ಅಂದ್ರೆ, ಸ್ನೇಹದಲ್ಲಿ ಹಂಚಿಕೊಂಡ ನೋವು ಮರೆಯಾಗಬೇಕು ಮತ್ತು ಒದಗಿಸಿದ ಸಹಾಯ ಕೊನೆವರೆಗೂ ಶಾಶ್ವತವಾಗಿ ನೆನಪಿಟ್ಕೊಳ್ಬೇಕು. ಧನ್ಯವಾದಗಳು.